ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು
ನಾವು ದುಡ್ಕೊಂಡ್ ತಿನ್ನು ಮಂದಿ, ನಾವು ಬಡತನ ಸ್ಥಿತಿ ಜನ ಮಂದಿ.
Hukkeri ತಾಲೂಕಿನ ಬೋರ್ಗಲ್ ಗ್ರಾಮದಲ್ಲಿ ಭಾರೀ ಬಿರುಗಾಳಿ ಮಳೆ ಸುರಿದ ಪರಿಣಾಮ ಮನೆ ಮೇಲಿದ್ದ ಪತ್ರಾಸ್ ಹಾರಿ ಹೋಗಿ ವಿದ್ಯುತ್ ಕಂಬಗಳು, ಗಿಡ ಮರಗಳು ಬಿದ್ದು ಭಾರೀ ನಷ್ಟ ಉಂಟಾಗಿತ್ತು. ಅನೇಕ ಕುಟುಂಬಗಳು ಬೀದಿಗೆ ಬಂದು ನಿಂತಿದ್ದು, ಇದನ್ನು ಕಂಡ ಪ್ರಜಾರಾಜ್ಯ ಕನ್ನಡ ವಾಹಿನಿ ಪ್ರಸಾರ ಮಾಡಿತ್ತು. ಇದರಿಂದ ಎಚ್ಚೆತ್ತ ತಾಲೂಕಾ ಆಡಳಿತ, ಗ್ರಾಮ ಲೆಕ್ಕಾಧಿಕಾರಿ, ಪಿಡಿಒ ಹಾಗೂ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಸದಸ್ಯರು ಪುರ ಪರಿವೀಕ್ಷಣೆ ಮಾಡಿ ಇಂದು ಫಲಾನುಭವಿಗಳ ಸಮ್ಮುಖದಲ್ಲಿ ಪಂಚನಾಮೆ ಮಾಡಿ ಮೇಲಾಧಿಕಾರಿಗಳಿಗೆ ವರದಿ ತಲುಪಿಸುವ ವ್ಯವಸ್ಥೆ ಮಾಡಿದರು. ಕೆಲವು ಬೋರ್ಗಲ್ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರು ನಮಗೆ ಏನೂ ಸಂಬಂಧ ಇಲ್ಲ ಎನ್ನುವ ಹಾಗೆ ಇತ್ತ ಕಡೆಗೆ ತಿರುಗು ನೋಡುತ್ತಿಲ್ಲ ಅನ್ನೋದು ಫಲಾನುಭವಿಗಳ ಅಳಲು. ತಕ್ಷಣ ಮೇಲಾಧಿಕಾರಿಗಳು ಅನೇಕ ಕುಟುಂಬಗಳು ಬೀದಿಗೆ ಬಂದು ನಿಂತಿದ್ದನ್ನು ಇನ್ನಾದರೂ ಇತ್ತ ಕಡೆ ಗಮನ ಹರಿಸಿ ಸಹಾಯಧನ ನೀಡಲೆಂದು ಕುಟುಂಬಸ್ಥರ ಆಗ್ರಹ. ಈ ಸಂದರ್ಭದಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ರವೀಂದ್ರ ಪಾಟೀಲ್, ಪಿಡಿಒ ಅಲಗ್ ರಾವುತ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಪ್ರದೀಪ್ ಕಾಮಣಿ, ಸದಸ್ಯರಾದ ಶ್ರೀಕಾಂತ್ ಸನದಿ, ಮಹಾದೇವಿ ಕಾಂಬ್ಳೆ, ಸಿಬ್ಬಂದಿಗಳಾದ ಮಲ್ಲಯ್ಯ ಮಠಪತಿ ಹಾಗೂ ಮಾನವ ಹಕ್ಕು ತಾಲೂಕಾ ಅಧ್ಯಕ್ಷ ಶ್ರೀಕಾಂತ್ ಚೌಗಲ ಉಪಸ್ಥಿತರಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, ಬೋರ್ಗಲ್.
ಬೇಸ್ತಾರ ಗಿಡ ಬಿದ್ದೈತ್ರಿ ಮಳೆಗಾಲಾಗ. ನಮಗ್ ಕುಂದಾಕ್ ನಿಲ್ಲಾಕ ಜಾಗ ಇಲ್ರಿ. ಹತ್ತು ವರ್ಷ ಆತ್ ನಾವು ಗಿಡ ತೆಗಿಯಂದ್ವಿ, ಗಿಡ ತೆಗಿದಿಲ್ಲ ಅವ್ರ. ಈಗ ಪಂಚಾಯತ್ ಅವ್ರು ಬಂದು ಬರ್ಕೊಂಡ್ ಹೋಗಿದಾರು. ಅವ್ರ ಗಿಡ ಸನಿಯಕ್ ಬರಾನಿಲ್ಲ. ನಾಲ್ಕು ಮಂದಿ ಪಾಲ್ ಐತತ್ತಾರು, ನಾಲ್ಕು ಮಂದಿ ಮುಕ್ಳಿಗೆ ಹತ್ತೈತಂದ್ ಯಾರು ಬರಾನಿಲ್ಲ. ನಾವ್ ದುಡ್ಕೊಂಡ್ ತಿನ್ನು ಮಂದಿ, ನಾವ್ ದಗದ ಬಿಟ್ಟು ಬ ಮನ್ಯಾಗ ಕೂತಿದ್ದೇವ್. ಅದನ್ನ ನೋಡ್ಕೋತ ಅವ್ರ ಗಿಡ ತೆಗಿಯನಿಲ್ಲ, ಅವ್ರ ಸನಿಯಕ್ ಬರಾನಿಲ್ಲ.
ಮಳೆಗಾಳಿಯಿಂದ ಆ, ಗೀತಾ ಈರಪ್ಪ ಕಾಂಬ್ಳೆ ಇವರ ಮನೆಯ ಗೋಡೆ ಮತ್ತು ಮೇಲ್ಛಾವಣಿ ಹಾರಿ ಹೋಗಿತ್ತು. ಆ ಕಾರಣ ಇವತ್ತ ಪಿ ಡಿ ಒ, ಗ್ರಾಮ ಆಡಳಿತಾಧಿಕಾರಿ ಬೋರ್ಗಲ್ ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಬೋರ್ಗಲ್ ಹಾಗೂ ಪತ್ರಿಕಾ ವರದಿಗಾರರು ಮತ್ತು ಊರಿನ ಪಂಚಾಯತ್ ಸದಸ್ಯರು ಪ್ರಮುಖರು ಕೂಡಿ ಇವತ್ತಿನ ದಿವಸ ಆದಂತಹ ನುಕ್ಸಾನ ಮನೆಯ ಬಗ್ಗೆ ಪರಿಶೀಲನೆ ಮಾಡಲಾಯಿತು.
ಇವತ್ತಿನ ದಿವಸ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ಐದು ಗಂಟೆ ಸುಮಾರಿಗೆ ಅತಿಯಾದ ಮಳೆ ಮತ್ತು ಗಾಳಿಗೆ ಗೋಡೆ ಕುಸಿದು ಮತ್ತು ಅವ್ರದ್ದು ಮೇಲ್ಛಾವಣಿ ಎಲ್ಲ ಸಂಪೂರ್ಣ ಹಾರಿ ಹೋಗಿದ್ದು, ಹಾಂ ಇನ್ನೊಬ್ಬರ ಮನೆಯ ಮೇಲೆ ಹೋಗಿದ್ದರಿಂದ ಹೋಗಿ ಬಿದ್ದಿರ್ತದೆ. ಕಾರಣ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಗ್ರಾಮ ಆಡಳಿತಾಧಿಕಾರಿ, ಸದಸ್ಯರು ಮತ್ತು ವರದಿಗಾರರು ಕೂಡಿ ಜಂಟಿ ಸಮೀಕ್ಷೆಯನ್ನು ಮಾಡ್ತಿದ್ದೇವೆ.